ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಬಿಜೆಪಿ ಮುಖಂಡ ಸಿಟಿ ರವಿ ಮಾನಹಾನಿ ಹೇಳಿಕೆ ಖಂಡಿಸಿ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಬಿಜೆಪಿ ನಡವಳಿಕೆ ಬಗ್ಗೆ ಕೈ ಕಾರ್ಯಕರ್ತರು ತೀವ್ರ ಆಕ್ರೋಶ ಹೊರಹಾಕಿದರು. ರವಿ ಅವರನ್ನ ಎಂಎಲ್ಸಿ ಸ್ಥಾನದಿಂದ ವಜಾಗೊಳಿಸಬೇಕೆಂದು ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಶನಿವಾರ ಮನವಿ ಸಲ್ಲಿಸಲಾಯಿತು. ಸಿಪಿಎಡ್ ಮೈದಾನದಿಂದ ಚೆನ್ನಮ್ಮ ವೃತ್ತದವರೆಗೂ ಕಾಂಗ್ರೆಸ್ ಕಾರ್ಯಕರ್ತರು ಸಿಟಿ ರವಿ ಭಾವಚಿತ್ರಕ್ಕೆ ಹೂ ಹಾಕಿ ಭಾವಚಿತ್ರದ ಮುಂದೆ ಬಾಳೆಹಣ್ಣು, ನಿಂಬೆಹಣ್ಣು ಇಟ್ಟು ಪೂಜಿಸಿ ಸಿಟಿ ರವಿ ಶ್ರಾದ್ದ ಮಾಡಿದರು. ಬಳಿಕ ಓಟಿ ಲೂಟಿ ಸಿಟಿ ರವಿಗೆ ಧಿಕ್ಕಾರ ಎಂದು ಘೋಷಣೆ ಕೂಗಿದರು. ಎಂಎಲ್ಸಿ ಸಿಟಿ ರವಿ ಅಣಕು ಶವಯಾತ್ರೆ ನಡೆಸಿ ಪ್ರತಿಕೃತಿ ದಹಿಸಿ ಬಿಜೆಪಿಯ ಹೀನ ಮನಸ್ಥಿತಿ ಎಲ್ಲರಿಗೂ ತಿಳಿದಿದೆ. ಮಹಿಳೆಯನ್ನ ಗೌರವಿಸುವ ನಾಡು ಸೌಧದಲ್ಲಿ ಮಾನಹಾನಿ ಪದ ಹೇಳಿಕೆ ಸರಿಯಲ್ಲ ಎಂದು ಕಿಡಿಕಾರಿದರು. ಪ್ರತಿಭಟನೆಯಲ್ಲಿ ಶೋಕ ಸೂಚಿಸುವ ಹಾಡುಗಳನ್ನು ಹಾಕಿ ಸಿಟಿ ಸತ್ನಪ್ಪೋ ಸತ್ನೋ ಎಂದು ಬೊಬ್ಬೆ ಹೊಡೆದ ಲಕ್ಷ್ಮೀ ಹೆಬ್ಬಾಳ್ಕರ್ ಬೆಂಬಲಿಗರೂ ಕೂಗಿದರು. ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಮಹಿಳೆಯರಿಗೆ ಆಗಿರುವ ಅವಮಾನ ಅರಗಿಸಿಕೊಳ್ಳಲು ಆಗುತ್ತಿಲ್ಲ. ಯಾವುದೇ ಹೀನ ಮನಸ್ಥಿತಿಯವರು ಮಹಿಳೆಯರ ಭಾವನೆಗಳಿಗೆ ಧಕ್ಕೆ ತಂದಿದ್ದಾರೆ. ರವಿ ಅವರ ಸದಸ್ಯತ್ವವನ್ನು ವಜಾಗೊಳಿಸುವಂತೆ ಒತ್ತಾಯಿಸಿದರು. ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ನಮ್ಮ ಶಕ್ತಿ ಸಂವಿಧಾನದಿಂದ ಬಂದಿದೆ. ಈ ಘಟನೆ ತೀವ್ರ ಅವಮಾನಕರವಾಗಿದೆ. ಮಹಿಳೆಯನ್ನ ಅವಮಾನಿಸಿದ ಸಿಟಿ ರವಿ ಅವರನ್ನ ಜೈಲಿಗೆ ಹಾಕಬೇಕು. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬಗ್ಗೆ ಸಿಟಿ ರವಿ ಅವಹೇಳನಕಾರಿ ಹೇಳಿಕೆ ನೀಡಿರುವುದು ಸ್ವಾಗತಾರ್ಹವಲ್ಲ. ಅವರು ತಮ್ಮ ಸ್ವಂತ ಕುಟುಂಬ ಅಥವಾ ಸಹೋದರಿಯರೊಂದಿಗೆ ಅಂತಹ ರೀತಿಯಲ್ಲಿ ಮಾತನಾಡುತ್ತಾರೆ. ಮಹಿಳೆಯರನ್ನ ನಮ್ಮ ಸಂಸ್ಕೃತಿಯಲ್ಲಿ ಅತ್ಯುನ್ನತ ಸ್ಥಾನದಲ್ಲಿ ಇಡಲಾಗಿದೆ. ಹೀಗಿರುವಾಗ ಒಬ್ಬ ಜನಪ್ರತಿನಿಧಿಯಾಗಿ ಸದನದಲ್ಲಿ ಒಬ್ಬ ಮಹಿಳಾ ಸಚಿವೆ ಬಗ್ಗೆ ಹೀನಾಯ ಪದವನ್ನ ಬಳಸಿ ಅವಾಚ್ಯವಾಗಿ ಮಾತನಾಡುವ ಮೂಲಕ ಬಿಜೆಪಿಯವರು ತಮ್ಮ ಸಂಸ್ಕೃತಿಯನ್ನ ತೋರಿಸಿಕೊಟ್ಟಿದ್ದಾರೆ. ಯಾವಾಗಲೂ ಹಿಂದುತ್ವ, ಭಾರತೀಯ ಸಂಸ್ಕೃತಿ ಎತ್ತಿ ಹಿಡಿಯುತ್ತೇವೆ ಎನ್ನುವ ಬಿಜೆಪಿ ಪಕ್ಷದ ನಾಯಕರು ನಾಟಕೀಯ ಜೀವನ ಮಾಡುವ ಮೂಲಕ ಜನರನ್ನ ಮರಳು ಮಾಡುತ್ತಿದ್ದಾರೆ.
ಒಳಗೆ ಇಷ್ಟೊಂದು ಅಸಹ್ಯ ತುಂಬಿಕೊಂಡು ಜನರ ಮುಂದೆ ಡ್ರಾಮಾ ಬಿಂಬಿಸಿಕೊಳ್ಳುವ ರೀತಿಯೇ ಬೇರೆ. ಇಂಥವರಿಗೆ ಜನರೇ ತಕ್ಕ ಉತ್ತರ ನೀಡುತ್ತಾರೆ ಎಂದು ಆಕ್ರೋಶ ಹೊರಹಾಕಿದರು. ಈ ವೇಳೆ ಮಾತನಾಡಿದ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಶಂಕರಗೌಡ ಪಾಟೀಲ್, ವಿಧಾನ ಪರಿಷತ್ ಕಲಾಪದಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಅವಾಚ್ಯ ಶಬ್ದಗಳಿಂದ ಸಿಟಿ ರವಿ ನಿಂದಿಸಿದ್ದಾರೆ. ಕೂಡಲೇ ಬಿಜೆಪಿಯವರು ಅವರ ರಾಜೀನಾಮೆ ಪಡೆದು ಪಕ್ಷದಿಂದ ಉಚ್ಚಾಟಿಸಬೇಕು. ಇಲ್ಲದಿದ್ದರೆ ದೇಶದಲ್ಲೇ ಬಿಜೆಪಿ ಪಕ್ಷ ನಿರ್ನಾಮ ಆಗುತ್ತದೆ ಎಂದು ಎಚ್ಚರಿಸಿದರು. ಮಹಿಳೆಯ ಬಗ್ಗೆ ಇಷ್ಟೊಂದು ಕೀಳುಮಟ್ಟದ ಪದಗಳನ್ನು ಬಳಸುವ ಸಿಟಿ ರವಿ ಅವರ ವರ್ತನೆ ಇಡೀ ಮಹಿಳಾ ಕುಲಕ್ಕೆ ಅವಮಾನ ಉಂಟು ಮಾಡಿದೆ. ಇಡೀ ಹೆಣ್ಣು ಕುಲಕ್ಕೆ ಅವಮಾನ ಮಾಡಿದ ಇವರಿಗೆ ಕಠಿಣ ಶಿಕ್ಷೆ ಆಗಲೇಬೇಕು ಎಂದು ಅವರು ಒತ್ತಾಯಿಸಿದ್ದಾರೆ.
ನೂರು ಜನ Congress working committee members A I C C ಅಧಿವೇಶನ ಮಾಡ್ತಾರೆ. ಸೊ ಅದು ಬಿಟ್ಟು ಎಲ್ಲ ಎಂ ಪಿಸ್ ಬರ್ತಾರೆ, ಆಲ್ ಎಂ ಪಿಸ್. ಅದು ಬಿಟ್ಟರೆ ನಮ್ಮದು ಥರ್ಡ್ ಲೈನಲ್ಲಿ ಮಂತ್ರಿಗಳು, ಶಾಸಕರು ಬರ್ತಾರೆ. ಸೊ ಮೂರು ಸೆಟ್ನಲ್ಲಿ ಆಹ್ವಾನಿತರು ಬರ್ತಾ ಇದ್ದಾರೆ. ಪ್ರಮುಖವಾಗಿ ಕಾರ್ಯಕ್ರಮ ಇರೋದು ಗಾಂಧಿ ಬಾವಿಯಲ್ಲಿ ಹಿಂದೆ ಏನು ನೂರು ವರ್ಷದಿಂದ ಎ I C C ಅಧಿವೇಶನ ಆಗಿತ್ತಲ್ಲ, ಅಲ್ಲೇ ಮತ್ತೆ ಈಗ ಖರ್ಗೆಜಿ ಅವರ ನೇತೃತ್ವದಲ್ಲಿ ಸಭೆ ಆಗ್ತದೆ. ಅದು ಒಂದು ಪಾರ್ಟ್. ಎರಡನೇದು ಟ್ವೆಂಟಿ ಸೆವೆಂತ್ ಬೃಹತ್ ಸಮಾವೇಶ ಮಾಡ್ತೀವಿ. ಸೊ ಅದಂತ ಬೆಳಗ್ಗೆ ಸುವರ್ಣಸೌಧದಲ್ಲಿ ಗಾಂಧಿ ಸ್ಟ್ಯಾಚು ಬೆಳಗ್ಗೆ ಹತ್ತು ಗಂಟೆ ಹತ್ತುವರೆ ಗಂಟೆಗೆ ಅದು ಅನಾವರಣ ಮಾಡ್ತೀವಿ. ಸೊ ಈ ರೀತಿ ಮೂರ್ನಾಲ್ಕು ಇಂಪಾರ್ಟೆಂಟ್ ಕಾರ್ಯಕ್ರಮ ಇದೆ. ಸೊ ಇದು ಎರಡು ದಿನಗಳ ಕಾರ್ಯಕ್ರಮದ ವ್ಯವಸ್ಥೆ. ಅದಕ್ಕೆ ಬೇಕಾಗುವಂಥ ಕಮಿಟಿಗಳನ್ನು ಕೂಡ ಅಧ್ಯಕ್ಷ ಈಗಾಗಲೇ ಮಾಡಿದ್ದಾರೆ ನಮಗೆ ಕಮಿಟಿಗಳು. ಸೊ ಅವ್ರು ನೋಡ್ಕೊಳ್ಳಿಕ್ಕೆ ಟ್ರಾನ್ಸ್ಪೋರ್ಟೇಷನು, ವಸತಿ, ಕಾರ್ಯಕ್ರಮದ ನಿರ್ವಹಣೆ, ಸುಮಾರು ಬೇರೆ ಬೇರೆ ಕಮಿಟಿಗಳನ್ನು ಮಾಡಿದ್ದಾರೆ ಅಧ್ಯಕ್ಷರು. ಅವರೆಲ್ಲ ಕೆಲಸ ಮಾಡ್ತಿದ್ದಾರೆ. ಸೊ ಒಂದು ಐತಿಹಾಸಿಕ ಕಾರ್ಯಕ್ರಮ ಆಗಬೇಕು. ಈಗಾಗಲೇ ಲೈ ಲೈಟಿಂಗನ್ನು ಮಾಡಿದ್ದೀವಿ. ಈಗಾಗಲೇ ಅದು ಬೆಳಗಾವಿ ಜನತೆಗೆ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ಈ ರೀತಿ ಹಲವಾರು ಕಾರ್ಯಕ್ರಮ ನೋಡೋಣ. ಆ ಅಧಿವೇಶನದಲ್ಲಿ ಏನು ನಿರ್ಣಯಗಳಾಗ್ತಾವ, ಅದು ರಾಜಕೀಯ ಹೊಸ ದಿಕ್ಕಿನ ತಗೊಳ್ಳಿಕ್ಕೆ ಹೊಸ ಹೊಸ ಘೋಷಣೆಗಳನ್ನ, ಹೊಸ ಹೊಸ ನಿರ್ಣಯಗಳನ್ನ ಮಾಡ್ತಾರೆ.
ಅಂದ್ರೆ ದೇಶಕ್ಕೆ ದೇಶಕ್ಕೆ ಒಂದು ಹೊಸ ಸಂದೇಶ ಇಲ್ಲಿಂದ
ಸಂದೇಶನ ಈ ಎ I C C ಅಧಿವೇಶನದಿಂದ ಕೊಡುವಂತ ಪ್ರಯತ್ನಗಳಾಗ್ತವೆ.
ಸರ್, ಊಟ ವಸತಿ ಯಾಕಂದ್ರೆ ಭಾಳ ಜನ ಬರ್ತಾ ಇದ್ದಾರೆ.
ಬಹಳ ಜನ ಏನು ಬರೋಲ್ಲ, ಲಿಮಿಟೆಡ್ ಇದೆಲ್ಲ, ಎಲ್ಲ ಕೂಡಿ ನಾಲ್ಕು ಜನ ಆಗ್ತಾರೆ. ಅವ್ರಿಗೆ ಅಕಾಮಿಡೇಷನು ಊಟದ್ದು ಅವ್ರ ಹೋಟೆಲ್ನಲ್ಲಿ ಮಾಡ್ತಾರೆ, ಅಂಥದ್ದೇನು ಮಾಡೋದಿಲ್ಲ. ಈ ಸಾರ್ವಜನಿಕ ಸಭೆ ಇದೆ, ಅವ್ರವ್ರ ಊಟ ಅವರೇ ಮಾಡ್ತಾರೆ, ಅಲ್ಲೇನು ನಾವು ಮಾಡೋಂಥ ಪ್ರಶ್ನೆ ಮಾಡಿಲ್ಲ. ಸೊ ಇಷ್ಟು ತಯಾರಿನ ಈಗ ಮಾಡಿದ್ದೇವೆ. ಇನ್ನು ಇವತ್ತಿಂದ ಎಲ್ಲ ಕಮಿಟಿ ಹೆಡ್ಗಳು ಬೆಳಗಾವಿಗೆ ಬರ್ತಾರೆ ನಾಳಿಂದ. ಅವ್ರವ್ರ ಏನು ಕೆಲಸ ಒಪ್ಸಿದ್ದಾರೆ ಅವ್ರು ಮಾಡುವಂಥ ಪ್ರಯತ್ನ ಮಾಡ್ತಾರೆ. ಮತ್ತು ನಮ್ಮ ಜಿಲ್ಲಾ ಡಿ ಸಿ ಸಿಯಿಂದ ಚಿಕ್ಕೋಡಿ ಸಿಟಿ ಅವ್ರಿಗೇನು ಸಪೋರ್ಟ್ ಬೇಕು ನಾವು ಸಪೋರ್ಟ್ ಮಾಡ್ತಾ ಇದ್ವಿ.
ಈಗ
ಈ ಅಜೆಂಡಾ ಏನಾದರೂ ರೆಡಿ ಆಗಿದೆಯಾ?
ಇಲ್ಲ, ಅದನ್ನ ಅವರೇ ಡೆಲಿವರಿ ಮಾಡ್ಬೇಕು, ನಮ್ಮ ಕಡೆ ಇಲ್ಲ. ನಮ್ದು ಅಲ್ಲಿ ಸಿದ್ಧತೆಗೆ ಪೂರಕವಾಗಿ ಸಪೋರ್ಟ್ ಅಷ್ಟೇ. ಎ I C C ಅಧಿವೇಶನಗಳ ನಿರ್ಣಯಗಳನ್ನ ಡೆಲ್ಲಿಯಿಂದ ಮಾಡಬೇಕು. ಸೊ ಅದು ಅವ್ರಿಗೆ ಬಿಟ್ಟಂತ ವಿಚಾರ.
ಬರಾಕ್ ಒಬಾಮಾ ಕರೆಸುವಂತ
ಇಲ್ಲ, ಅದ್ಯಾವುದು ಇಲ್ಲ, ಅವ್ರು ಯಾರು ಬರ್ತಾ ಇಲ್ಲ.
ಬೇರೆ ಯಾರು ಯಾರು ಬರ್ತಾರೆ?
ಇಲ್ಲ, ನಮ್ಮವ್ರು ಅಷ್ಟೇ, ನಮ್ಮ ಪಾರ್ಟಿಯವ್ರು ಅಷ್ಟೇ.
ಸರ್, ಮೊನ್ನೆ ಪರಿಷತ್ನಲ್ಲಿ ಒಂದು ಘಟನೆ ಸರ್, ಸಿ ಟಿ ರವಿ ಅವರು ಪದ ಬಳಸಿದ್ರು. ಈಗ ಆದ್ಮೇಲೂ ಕೂಡ ಅಲ್ಲಿ ಒಂದು ಪ್ರತಿಭಟನೆ ಮಾಡಿದ್ರು ಕಾಂಗ್ರೆಸ್ ನಾಯಕರು. ತಾವೇ ಹೇಳ್ತೀರಿ ಸರ್, ಪೊಲೀಸ್ ನಿರ್ವಹಣೆ ಸರಿಯಾಗಿಲ್ಲ ಅಂತ ನಿನ್ನೆ ಕೋರ್ಟ್ ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ರು.
ಅದೇ ಘಟನೆ ಆಗಿ ಹೋಗಿದೆ. ಈಗ ಈಗ ಅದನ್ನ ಮತ್ತೆ ಮುಂದುವರಿಸೋರಾಗ ಏನು ಅರ್ಥ ಇಲ್ಲ. ಈಗಾಗಲೇ ಅವರು ನಾವೇನು ಹೇಳಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ, ನಮ್ದೇನು ಪಾತ್ರ ಇಲ್ಲ ಅಂತ. ಈಗ ಅವರೇ ಒಪ್ಕೊಂಡ್ಮ್ಯಾಗ ಮತ್ತೆ ಅದನ್ನ ಮುಂದುವರಿಸಿ ಮತ್ತೆ ಅದನ್ನ ನಾವು ಹೇಳೋದ್ರಾಗ ಅವಶ್ಯಕತೆ ಇಲ್ಲ. ಸೊ ಇಂಥ ಘಟನೆಗಳಿದೇನು ಹೊಸದಲ್ಲ, ನೂರು ಸಾವಿರ ಉದಾಹರಣೆಗಳಿದಾವೆ. ಪಾರ್ಲಿಮೆಂಟ್ನಲ್ಲಿ ಆಗಿದೆ, ನಮ್ಮಲ್ಲಿ ಆಗಿದೆ. ಸಾಕಷ್ಟು ಕೈ ಘಟನೆ ಆದ್ರೂ ಕೂಡ ಅದ ನಮ್ಮಿಂದ ಆಗಿಲ್ಲ, ತಪ್ಪಾಗಿದೆ ಅಥವಾ ಸಾರಿ ಅಂತ ಕೇಳಿದಾಗ ಅದಲ್ಲೇ ಕ್ಲೋಸ್ ಆಗಿದ್ದು ಬಹಳಷ್ಟು ಉದಾಹರಣೆಗಳಿದೆ. ಇದನ್ನು ಅಲ್ಲಿಗೆ ಮುಗಿಸಿದ್ರೆ ಒಳ್ಳೇದಂತ ನಮ್ಮ ಅಭಿಪ್ರಾಯ.
ಬಟ್ ಸಭಾಪತಿ ಅವರು ಇನ್ನೂ ಪರಿಶೀಲನೆ ಮಾಡ್ತೀವಿ ಬೇಕಾದ್ರೆ
ಆಗಿದೆ, ಅಲ್ಲಿ ಹೋಗಿದೆ, ನಮ್ಮ ಹಕ್ಕು ಮತ್ತೆ ಕಮಿಟಿಗೆ ಹೋಗಿದೆ, ಅಲ್ಲಿ ಅವ್ರ ನಿರ್ಣಯ ತೆಗೆದುಕೊಳ್ಳಿ. ಈಗ ಸಾರ್ವಜನಿಕವಾಗಿ ಇದನ್ನ ಮತ್ತೆ ಅನಾವಶ್ಯಕ ಮಾಡೋದು ಅವಶ್ಯಕತೆ ಇಲ್ಲ.
ಈಗ ಸಿಟಿ ಬಂಧಿಸಿ
ಪ್ರತಿಷ್ಠೆ
ಹ್ಮ್
ಇಡೀ ಠಾಣೆಯಿಂದ ಠಾಣೆಗೆ ರಾತ್ರಿ ಎಲ್ಲ ಅಡ್ಡಾಡಿಸಿದ್ರು ಬೆಳಗಾವಿ ಜಿಲ್ಲಾ ಪೊಲೀಸರು. ನನ್ನನ್ನು ಎನ್ಕೌಂಟರ್ ಮಾಡಬೇಕು ಅನ್ನುವಂತ ಸಂಚನ್ನ ಪೊಲೀಸರು ಸಿ ಟಿ ರವಿ ಅವರು ಆರೋಪ ಮಾಡಿದ್ದಾರೆ. ಈ ರಾತ್ರಿ ಆಪರೇಷನ್ ನೀವು ಜಿಲ್ಲಾ ಉಸ್ತುವಾರಿ ಸಚಿವರು ಏನ್ ಪೊಲೀಸರು ನಿಮ್ಗೆ ಏನು ಅಪ್ಡೇಟ್ ಏನು ಕೊಡಕ್ಕೆ?
ಎಲ್ಲ ಎನ್ಕೌಂಟರ್ ಮಾಡೋ ಪ್ರಶ್ನೆ ಬರಂಗಿಲ್ಲ. ಅವರು ಒಬ್ರು ಶಾಸಕರು, ಇನ್ನೇನು ಬೇರೆ ದೇಶ ಅಲ್ಲಿದು. ಆದ್ರೆ ಅವ್ರನ್ನ ಆತರ ಮಾಡ್ಲಿಕ್ಕೆ ಅಂದ್ರೆ ಅವರು ಎಲ್ಲ ಕಡೆ ಬರ್ತಾ ಇದ್ರು. ಅವ್ರು ಬಿಜೆಪಿ ಕಾರ್ಯಕರ್ತರು, ಎಂ ಎಲ್ ಎಗಳು ಬಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಖಾನಾಪುರದಾಗ ಡಿಸ್ಟರ್ಬ್ ಮಾಡೋದ್ರಿಂದ ಅವ್ರು ಬೇರೆ ಕಡೆ ಹೋದ ಉದ್ದೇಶ ಅಷ್ಟೇ ಹೊರತಾಗಿ ಅವ್ರಿಗೇನು ತೊಂದರೆ ಕೊಡ್ಬೇಕಂತಲ್ಲ. ಇವರಲ್ಲಿ ಹೋಗಿ ಜಾಸ್ತಿ ಒಳಗಡೆ ಹೋಗೋದು, ಪೊಲೀಸರನ್ನ ಬೈಯೋದು, ಈಗ ಮಾಡೋದ್ರಿಂದ ಶಿಫ್ಟ್ ಮಾಡಿದಾರೆ ಹೊರತಾಗಿ ಬೇರೆ ಉದ್ದೇಶದಿಂದ ಏನು ಮಾಡಿಲ್ಲ.
ಇದೇನು ರಾಜಕೀಯ ಪ್ರತಿಷ್ಠೆಯಾಗಿ ಪರಿಣಮಿಸಿದೆ. ಯಾಕಂತಂದ್ರೆ ಬಿಜೆಪಿ ಅವರು ಅದನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂತಾರೆ, ಕಾಂಗ್ರೆಸ್ನವರು ಪ್ರತಿಷ್ಠೆಯಾಗಿ ತೆಗೆದುಕೊಂತಾರೆ.
ಸರ್, ಈವರೆಗೂ ಏನು
ಅದನ್ನೇ ಹೇಳಿದಲ್ಲ, ಈಗ
ಎಲ್ಲೋ ಒಂದ್ ಕಡೆ ಏನಂತಂದ್ರೆ ಅಧಿಕಾರಿಗಳು ಇದು ಆಗ್ತಾ ಇದೆ.
ಈಗ ಪಾರ್ಟಿನೇ ಇಲ್ಲ ಅಂತ ಹೇಳಿದ್ಮ್ಯಾಗ ಮುಂದೆ ಯಾಕೆ ವರ್ಷೋದು ನಮ್ಮ ವಾದ. ಪಾರ್ಟಿನ ನಾನು ಆಗ ಹೇಳಿಲ್ಲ, ಹೇಳಿದಾರ, ಹೇಳಿದ್ಮ್ಯಾಗ ಮುಗಿದು ಅಷ್ಟಕ್ಕೆ ಅದನ್ನ ಕ್ಲೋಸ್ ಮಾಡೋದು ಬೆಟ್ರು.
ಸದನದ ಒಳಗೂ ಮತ್ತು ಹೊರಗೂ ಸಿ ಟಿ ರವಿ ಮೇಲೆ ಹಲ್ಲೆ ಯತ್ನ ಆಗುತ್ತೆ, ದೂರು ಕೊಡ್ತಾರೆ, ದೂರು ಕೂಡ ಈವರೆಗೂ ದಾಖಲಾಗಿಲ್ಲ.
ಅದು ಗೊತ್ತಿಲ್ಲ, ಅವರು ಕೊಟ್ಟಿದಾರ ಅಂತ ಕೇಳಿದೀವಿ. ಇವ್ರು ಯಾಕೆ ದಾಖಲೆ ಮಾಡಿಲ್ಲ, ಅದಕ್ಕೇನು ಆಗಿ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಮಾಹಿತಿ ಪಡಿಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ಈಗ ಸರ್, ಸುವರ್ಣಸೌಧಕ್ಕೆ ನುಗ್ಗುತ್ತಾರೆ, ಹಲ್ಲೆ ಮಾಡಕ್ ಪ್ರಯತ್ನ ಮಾಡ್ತಾರೆ ಒಬ್ಬ ಶಾಸಕರಿಗೆ.
ಪೊಲೀಸ್ ಪೊಲೀಸ್
ಶಾಸಕರಿಗೆ ರಕ್ಷಣೆ ಇಲ್ವಾ ಸರ್ ಸುವರ್ಣಸೌಧದಲ್ಲಿ?
ಇಲ್ಲೆಲ್ಲ ರಕ್ಷಣೆ ಅಂತ ಕೊಟ್ಟಿದ್ದಾರೆ, ರಕ್ಷಣೆ ಕೊಟ್ಟಿಲ್ಲ ಅಂತ ಹೇಳಲಿಕ್ಕೆ ರಕ್ಷಣೆ ಮಾಡಿದಾರೆ.
ಒಳಗಡೆ ಹಲ್ಲೆ ಮಾಡಕ್ ಹೋಗ್ತಾರೆ,
ಮಾರ್ಷಲ್ಗಳು ಪೊಲೀಸರು ರಕ್ಷಣೆ ಮಾಡಿದ್ದಾರೆ. ಈಗ ನೋಡಿ, ಅಲ್ಲಿ ಎಲ್ಲರೂ ಇರ್ತಾರೆ ಕಾರ್ಯಕರ್ತರು, ಯಾರಂತ ಗೊತ್ತಾಗೋದು? ಸಾವಿರಾರು ಮಂದಿಗೆ ಬಿಟ್ಟಿರ್ತಾರೆ ಪೊಲೀಸರು. ನಮ್ಮ ಕಾರ್ಯಕರ್ತರು, ಅವ್ರ ಕಾರ್ಯಕರ್ತರು, ಸೋಷಿಯಲ್ ವರ್ಕರು, ಪ್ರತಿಭಟನೆ ಮಾಡೋರು ಎಲ್ಲರೂ ಒಳಗಡೆ ಇರ್ತಾರೆ. ಇವರೇ ಅಂತ ಹೆಂಗೆ ಹೇಳೋರು ನೀವು? ಒಂದು ಇಪ್ಪತ್ತ್ ಮೂವತ್ತು ಜನ ಬಂದು ಅಟ್ಯಾಕ್ ಮಾಡಿದ್ರೆ ಕಷ್ಟದ ಕೆಲಸ. ಆದ್ರೂ ಕೂಡ ಮಾರ್ಷಲ್ಗಳು ಪೊಲೀಸರು ಅದನ್ನ ತಡೆ ಹಿಡಿದಿದ್ದಾರೆ.
ಈಗ ಪರಿಷತ್ನಲ್ಲಿ ಪರಿಷತ್ನಲ್ಲಿ ಆ ಪದ ಬಳಕೆ ಮಾಡುವಾಗ ನಾವೇ ಇದ್ವಿ ಅಂತ ಹೇಳಿ ಉಮಾಶ್ರೀ ಮತ್ತು ನಾಗರಾಜ್ ಯಾದವ್ ಅವರು ಹೇಳ್ತಾರೆ, ನಾವೇ ಸಾಕ್ಷಿ, ನಮ್ಮ ಮುಂದೆ ಅಂದಿದ್ದಾರೆ ಅವರು ಅಂತ.
ಹೌದ್ರಿ, ಅಂದಿರ್ಬೋದು. ಈಗ ಅವ್ರು ಇಲ್ಲ ಅಂತ ನಾ ಅದ್ರ ಹಿಂದಕ್ಕೆ ಬಿಡ್ತೀವಿ ಅಂದಾಗ ಮುಗೀತು ಅಂತ ಬಹಳಷ್ಟು ಘಟನೆಗಳನ್ನ ನಾವು ನೋಡಿದೀವಲ್ಲ. ಒಂದೊಂದು ದಿವಸ, ಎರಡೆರಡು ದಿವಸ ಸದನ ಬಂದಾಗಿದೆ. ನಂತರ ಬಂದು ಸಭಾಧ್ಯಕ್ಷ ಮುಂದೆ ಸಂಧಾನ ಆಗಿ ಮುಗಿದದ್ದನ್ನ ನೂರಾರು ಘಟನೆ ನೋಡಿದೀವಿ. ಇದನ್ನು ಮುಂದುವರಿಸೋದು ಎರಡು ಪಾರ್ಟಿಯವ್ರಿಗೆ ಅವಶ್ಯಕತೆ ಇಲ್ಲ, ಬಿಟ್ಟು ಬಿಡಬೇಕಂತ ನಮ್ಮ ವೈಯಕ್ತಿಕ ಬಯಕೆ.
ಸರ್, ಸಿ ಟಿ ರವಿ ಅವರು ನಡೆದುಕೊಂಡ ರೀತಿ, ಅವರು ನಡೆಸ್ಕೊಂಡ ರೀತಿ, ಪೊಲೀಸರು ಹೇಗೆ ನಡೆಸ್ಕೊಂಡ್ರು ಸರ್, ಇದ್ರ ಬಗ್ಗೆ ತಾವೇನು ಹೇಳ್ತೀರಿ? ಅವರು ಹೇಳ್ತಾರೆ, ಮುಂದೆ ನಾವು ಅಧಿಕಾರಕ್ಕೆ ಬಂದಾಗ ಇದನ್ನ ಚುಕ್ತಾ ಮಾಡ್ತೀವಿ ಲೆಕ್ಕ ಅಂತ ಹೇಳಿದ್ದಾರೆ ಸರ್.
ಹಂಗೆ ಹೇಳ ಹೇಳ ಹೇಳ್ತಾರ, ಹಾಗೆ ಮಾಡ್ಲಿಕ್ಕೆ ಆಗೋಲ್ಲ. ಏನೇ ಮಾಡ್ಬೇಕಾರ ಕಾನೂನು ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ರು ಅವ್ರ ಮ್ಯಾಗೆ. ಸುಮ್ಮನೆ ಏನು ಪೊಲೀಸರು ಮಾಡಿಲ್ಲ. ಅವ್ರ ಮ್ಯಾಗ ದೂರು ದಾಖಲಾಗಿತ್ತು, ಆಮೇಲೆ ಅವ್ರು ಅರೆಸ್ಟ್ ಮಾಡಿದ್ರು ಅಷ್ಟೇ. ಪೊಲೀಸರು ಏನು ಉದ್ದೇಶಪೂರ್ವಕವಾಗಿ ಏನು ಮಾಡಿಲ್ಲ.
ನಡೆದುಕೊಳ್ಳುವ ರೀತಿ ಸರಿ ಇರಲಿಲ್ಲ, ಗುಂಡಾವರ್ತನೆ ಮಾಡಿದ್ದಾರೆ. ಸರ್ಕಾರ ಏನು ಪೊಲೀಸರು ಸರ್ಕಾರ ಅನುಚೇತೆ ಮಾಡ್ತಿದ್ದಾರೆ ಕೆಲಸವನ್ನ.
ಇಲ್ಲ, ಪೊಲೀಸರು ಇಂಡಿಪೆಂಡೆಂಟ್ ಮಾಡಿದ್ದಾರೆ. ಅವ್ರನ್ನ ಅಷ್ಟೆಲ್ಲ ಸುತ್ತಾಕ್ಲಿಕ್ಕೆ ಅದ ಕಾರಣ. ಅವ್ರ ಜನ ಬರೋದ್ರಿಂದ ಅವ್ರನ್ನ ಶಿಫ್ಟ್ ಮಾಡಿ ತೊಂದರೆ ಆಗಬಾರ್ದು ಶಿಫ್ಟ್ ಮಾಡಿದಾರೆ ಹೊರತಾಗಿ ಬೇರೆ ಉದ್ದೇಶದಿಂದ ಮಾಡಿಲ್ಲ.
ಇಪ್ಪತ್ತು ನಿಮಿಷಕ್ಕೆ ಮ್ಯಾಗಿಂದ ಫೋನ್ ಬರ್ತಾ ಇತ್ತು, ಡೈರೆಕ್ಷನ್ ಬರ್ತಾ ಇತ್ತು, ಡೈರೆಕ್ಷನ್ ಪ್ರಕಾರ ಪೊಲೀಸರು ನಡೆದುಕೊಳ್ತಾ ಇತ್ತು ಇದ್ರು ಅಂತ.
ಯಾರು ಡೈರೆಕ್ಷನ್
ಅವ್ರ ಅವ್ರ ಯಾವ ಡೈರೆಕ್ಷನ್ ಅನ್ನೋದು ನಿಧಾನವಾಗಿ ಹೇಳ್ತೇನೆ ಅಂತ ಹೇಳಿದ್ರು.
ಅವರೇ ಹೇಳ್ಬೇಕು, ಈಗ ನಾವೆಲ್ಲಿ ಹೇಳಿ ನಮ್ಗೇನು ಗೊತ್ತಿಲ್ಲ. ಅವರೇ ಹೇಳಿಬಿಟ್ರೆ ಮುಗಿದ ಹೋಗಿತ್ತು, ನಾವೇನು ಹೇಳೋದದ?
ನೀವೇನೋ ಡೈರೆಕ್ಷನ್ ಕೊಟ್ಟಿಲ್ಲ ಸರ್ ಜಿಲ್ಲಾ ಉಸ್ತುವಾರಿ ಸಿಕ್ಕಿದ್ದು?
ಇಲ್ಲ, ನಾವೇನು ಡೈರೆಕ್ಷನ್ ಕೊಟ್ಟಿಲ್ಲ ರೀ. ನಾವು ರಾತ್ರಿ ಹೋಗಿ ಹಾಜರು ಮಾಡೋದು ತಿಳಿದೀವಿ. ಇದಾಗಿದ್ರೆ ಇಷ್ಟೆಲ್ಲ ಗದ್ದಲ ಆಗ್ತಿರ್ಕಿಲ್ಲ.
ಈಗ ಅವ್ರ ಪ್ರತಿಪಕ್ಷ ನಾಯಕ ಅಶೋಕ್ ಅವರು ಹೇಳಿದ್ರು ಸರ್, ನಮಗೆ ಜನಪ್ರತಿನಿಧಿ ನ್ಯಾಯ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೇವೆ ಅಂತ ಹೇಳಿದ್ರು. ನಾವು ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೇವೆ ಅಂತ ಸುಮ್ಕಾಗಿದ್ವಿ ಅಂದ್ಬಿಟ್ಟು ತಾನೇ ತಾನಿಗೆಲ್ಲ ಸುತ್ತಾಡಿಸಿದ್ರು.
ನೋಡಿ, ಅದು ಕೇಸ್ ಬಗ್ಗೆ ಕನ್ಫ್ಯೂಸ್ ಇದೆ. ಎಮ್ ಎಲ್ ಎಗಳ ಮ್ಯಾಕೆ ಒಂದು ಕೋರ್ಟ್ ಬೇರೆ ಇದೆ.
ಅಲ್ಲಿ ಮಾಡ್ಬೇಕಾ ಇಲ್ಲಿ ಮಾಡ್ಬೇಕಂತ ಇಲ್ಲೇ ತಂದು ಹಾಕಿರು. ಇಲ್ಲಿ ಅವ್ರ ಹತ್ರ ನನಗೆ ಜುಡಿಕ್ಷನ್ ಬರೋಲ್ಲ, ನೀವು ಬೆಂಗಳೂರಿಗೆ ಹೋಗ್ರಿ ಅಂತ ಹೇಳಿದ್ರು. ಮತ್ತು ಹೊಸ ಕೇಸ್ ಅಲ್ವಾ ಇದು, ಬೆಂಗ ಬೆಳಗಾವಿಯಲ್ಲಿ ಆಗಿದ್ದು ಈ ರೀತಿ ಫಸ್ಟ್ ಟೈಮ್ ಆಗಿದೆ. ಹಿಂಗಾಗಿ ಪೊಲೀಸರಿಗೂ ಕನ್ಫ್ಯೂಸು, ಅವ್ರಿಗೂ ಕೂಡ ಕನ್ಫ್ಯೂಸ್ ಆಯಿತು. ಅಂತಿಮವಾಗಿ ಅದನ್ನ ಟ್ರಾನ್ಸ್ಫರ್ ಮಾಡಿದ್ರು, ಅಷ್ಟಾಗಿ ಅವ್ರಿಗೆ ಬೇಲ್ ಆಗಿದೆ, ಬಿಟ್ಟಿದ್ದಾರೆ. ಇನ್ನು ಮುಂದೆ ಕಾನೂನು ಇದೆ, ಹೋರಾಟ ಏನಿದ್ರು ನ್ಯಾಯಾಲಯ,
ಅರೆಸ್ಟ್ ಮಾಡಿದ್ದು ತಪ್ಪು ಅಂತ.
ಅದೇ ನ್ಯಾಯಾಲಯ ತೀರ್ಮಾನ ಮಾಡ್ಬೇಕಷ್ಟೇ.
ಸರ್, ಈಗ ಬೆಳಗಾವಿ ಎ I C C ಅಧಿವೇಶನ ಶತಮಾನೋತ್ಸವ ಸಮಾರಂಭ ನಡೀತಾ ಇದೆ. ಅದು ಸಮಿತಿಗಳನ್ನು ರಚನೆ ಮಾಡಿದ್ರು. ಅಲ್ಲಿ ಈ ಭಾಗದ ಸ್ಥಳೀಯ ಸದಸ್ಯರು, ಕಾರ್ಯಕರ್ತರನ್ನ ಕಡೆಗಣನೆ ಮಾಡಲಾಗ್ತದೆ ಅನ್ನೋದು ಒಂದು ಅಸಮಾಧಾನ.
ಲೋಕಲ್ ಜನರಿಗೆ
ಏ ಕಡೆ ಕೆಲಸ ಮಾಡ್ಲಿಕ್ಕೆ ಏನ್ ಹೆಸರು ಬೇಕ್ರ? ಈಗ ನಂದು ಸಿಗ್ಗಾದಾಗ ನನ್ನ ಹೆಸರು ಹಾಕಿರಕ್ಕಿಲ್ಲ, ನಂದೇ ನಂದೇ ನನ್ನೇ ದೂರ ಇಟ್ಟಿದ್ರು. ಈಗ ಹಾಕಿಲ್ಲ ಅಂತ ಇದ್ರೆ ಏನ್ ಮಾಡುದು? ಈಗ ಹೋಗಿ ನಾವು ಅಲ್ಲಿ ಗೋಲ್ಡ್ ಮೆಡಲ್ ತಗೊಂಡ್ ಬರ್ದಿಲ್ಲ,
ಅದು ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ ಅಂತ.
ನಮ್ಮ ಹೆಸರು ಡ್ರಾಪ್ ಮಾಡ್ಯಾರು ಒಲಿಂಪಿಕ್ ಹೋಗ್ಲಿಕ್ಕೆ.
ಅಲ್ಲ, ಇಲ್ಲೂ ಆ- ಇಲ್ಲೂ ಆ ಅಲ್ಲ, ಇಲ್ಲೂ ಆ ರೀತಿ ನಡೀತಾ ಇತ್ತು ಅಂತ.
ಆದ್ರೆ ಅವ್ರು ಬಂದು ಮುಂದೆ ಅಂತ ಕೆಲಸ ಮಾಡಿ ಅವನು ಒಂದು ಗೋಲ್ಡ್ ಮೆಡಲ್ ಪಡಿಬೇಕು. ಈಗ ನಾವು ಸಿಗ್ಗಾಂಗ್ ಆಗ್ದಿಲ್ಲ,
ಅಲ್ಲ ಸರ್, ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ.
ನಮ್ಮ ಹೆಸರ ಹೆಸರ ಕಳಿಸ್ರಕ್ಕಿಲ್ಲ, ಆದ್ರೂ ಕೂಡ ನಾವೇ ಗೋಲ್ಡ್ ಮೆಡಲ್ ಹೊಡ್ಕೊಂಡ್ ಬಂದ್ವಿ.
ಸರ್, ನೀವೊಂದು ಲೋಕಸಭೆ ಚುನಾವಣೆ ಆದ್ಮೇಲೆ ಅಲ್ಲಿ ಆಗೋದೇ ವರ್ಕ್ ಚಾಲೂ ಮಾಡ್ತೀರಿ ಸರ್.
ಇಲ್ಲ, ನಾವು ನಾವು ಚೀಫ್
ಅಲ್ಲ ಸರ್, ಇಲ್ಲಿ ಬಗ್ಗೆ ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ ಅಂತ ಆರೋಪ ಬೇಕಂತ ಮಾಡಿ.
ಇಲ್ಲ, ಎಷ್ಟು ಮಂದಿಗೆ ಹಾಕಾರ ನೀವು? ಇಡೀ ಜಿಲ್ಲಾದ ಇದು, ಇದು ಬೆಳಗಾವ್ ಕಾರ್ಯಕ್ರಮ ಅಲ್ಲ, ಇಡೀ ಸ್ಟೇಟ್ದವ್ರು ಎಲ್ಲ ಅದ್ರಾಗ ಇನ್ವಾಲ್ವ್ ಇದಾರ, ಎಲ್ಲ ಜಿಲ್ಲೆಯವ್ರದಾರ, ಎಮ್ ಎಲ್ ಎ, ಮಂತ್ರಿಗಳು, ಕಾರ್ಯಕರ್ತರು, ನಮ್ಮವ್ರನ್ನ ಎಲ್ಲದ್ರಾಗ ಜಿಲ್ಲೆಯವ್ರನ್ನ ಒಬ್ಬೊಬ್ಬರ ಇಬ್ಬರನ್ನ ಹಾಕಿದಾರ. ಎಲ್ಲರಿಗೂ ಹಾಕ್ಲಿಕ್ಕೆ ಆಗೋಲ್ಲ, ಯಾಕಂದ್ರೆ ಎಲ್ಲರೂ ಮೂವತ್ತು ವರ್ಷ ಮ್ಯಾಗ ಅದಾರ ನಮ್ಮವ್ರು ಎಕ್ಸ್ಪೀರಿಯನ್ಸ್. ಹಿಂದೆ ಕೂತಾರು ಮೂವತ್ತು ವರ್ಷ ಕೆಳಗೆ ಯಾರು ಇಲ್ಲ ಅವರು. ನಲ್ವತ್ತು ವರ್ಷ ಹಾಕಿರ್ಬೋದು ಅವರು ಅಧ್ಯಕ್ಷ, ಐವತ್ತು ವರ್ಷ ಹಾಕಿರ್ಬೋದು, ಹಿಂಗೇನಾರ ಆಗಿರ್ಬೋದು.
ಏಜ್ ಏಜ್ ಏಜ್
ಏಜ್ ಕ್ಯಾಟಗರಿ ಮ್ಯಾಗ ಹಾಕಿರ್ಬೋದು. ಈ ಜೂನಿಯರ್ ಅಂತ ಬಿಟ್ಟಿರ್ಬೇಕು ನಾನು ಐದು ದಿನ. ಹ್ಮ್
ಸರ್, ಲೈಟಿಂಗ್ ಅಂತೂ ಜಬರ್ದಸ್ತ್ ಆಗಿದೆ ಸರ್. ಎಲ್ಲ ಕಡೆ ವ್ಯವಸ್ಥೆ ಇದೆ.
ಸರ್, ಅದೊಂದು ಗೊಂದಲ ಇದೆ, ಕರೆಂಟ್ ಬಿಲ್ ಕಟ್ಟೋರು ಯಾರು?
ಕರೆಂಟ್ ಬಿಲ್ಲು ಸರ್ಕಾರ
ತಾವೇನಾದ್ರೂ ಇವತ್ತು
ಮತ್ತು ಪಾಲಿಕೆ ಮೇಲೆ.
ಸರ್ಕಾರಕ್ಕೆ ಅದಕ್ಕೆ ದುಡ್ಡು ಈಗಾಗಲೇ ಕೊಟ್ಟಿದೆ ಅಲ್ಲ, ಖರ್ಚು ಮಾಡ್ಲಿಕ್ಕೆ ಸರ್ಕಾರ ದುಡ್ಡು ಕೊಟ್ಟಿದೆ. ಸೊ ಅದ್ರಲ್ಲಿ ಆ ದುಡ್ಡ ಕರೆಂಟ್ ಬಿಲ್ ನಾವು ಕಟ್ತೀವಿ.
ತಾವೇನಾದ್ರೂ ವೀಕ್ಷಣೆ ಮಾಡ್ತೀವಿ ಲೈಟಿಂಗ್ ಎಲ್ಲೆಲ್ಲಿ
ಏ ಮಾಡ್ಯಾರಲ್ಲ, ಮೊನ್ನೆ ಎಲ್ಲ ಕಡೆ ಮಾಡೀವಿ, ಎಲ್ಲ ಫೋಟೋ ಗಿಟೋ ತಗ್ಸ್ಕೊಂಡಲ್ಲ
ಎಲ್ಲಿ ಕರೀಲಿಲ್ಲ ಗೊತ್ತಾಗಿಲ್ಲ.
ನಿನ್ ಫೋನ್ ಮಾಡ್ತೀನಿ.
ಸರ್, ಈಗ ಬೆಳಗಾವಿ ಅಧಿವೇಶನ
ಆಯ್ತಲ್ಲ,
ಈಗ ಇವಾಗ ಇವತ್ತು ಈಗ ಪೂರ್ಣ ಆಗಿರ್ತಾರೆ ಎಲ್ಲ ಕಡೆ.
ಸರ್, ಈ ಬೆಳಗಾವಿ ಅಧಿವೇಶನ ಸರ್ ಉತ್ತರ ಕನ್ನಡಕ್ಕೆ ಚರ್ಚೆ ಆಯ್ತಾ ಅಥವಾ ಇಲ್ವಾ ಅಂತ?
ಚರ್ಚೆ ಆಯ್ತಲ್ಲ, ಬಹಳಷ್ಟು ಜನ ಮಾತಾಡಿದ್ರು, ಅಂಕಿಅಂಶಗಳನ್ನ ಮುಖ್ಯಮಂತ್ರಿಗಳು ಕೊಟ್ಟಿದ್ರು. ಈಗ ಏನಾಗಿಲ್ಲ, ಮುಂದಿನ ಸಾರಿ ಹಾಕೋಣಂತ ಭರವಸೆ ಕೊಟ್ಟಿದ್ದಾರೆ. ಸೊ ಮುಂದಿನ ಸಲ ಹಾಕ್ಸ್ಕೊಂಡು ನೋಡೋಣ.